ಸಂಗಾತಿ ನಿನ್ನ ಸಂಪ್ರೀತಿಯಲ್ಲಿ ಮನಸ್ಸೆಲ್ಲ ತೇಲಾಡಿದೆ, ಅನುರಾಗವೆಂಬ ಗಂಗೋತ್ರಿಯಲ್ಲಿ ಕನಸೆಲ್ಲ ರಂಗಾಗಿದೆ. ಬಾಳೆಲ್ಲ ನಿನದೇ ದಾರೇನ ಇರಿದೆ, ಈ ಜೀವ ನಿನಗೆ ಮುಡಿಪಾಗಿದೆ. ಸಂಗಾತಿ ನಿನ್ನ ಸಂಪ್ರೀತಿಯಲ್ಲಿ ಮನಸ್ಸೆಲ್ಲ ತೇಲಾಡಿದೆ. ಕಣ್ಣಲ್ಲಿರೋ ಹೊಂಗನಸಿನ ಸಲ್ಲಾಪದ ಸಲ್ಲೀಲೆಗೆ ಈ ಸೃಷ್ಟಿಯ ಚಪ್ಪಾಳೆಯ ತಟ್ಟೋ ವೇಳೆ, ಕಣ್ಣಲ್ಲಿರೋ ಹೊಂಗನಸಿನ ಸಲ್ಲಾಪದ ಸಲ್ಲೀಲೆಗೆ ಈ ಸೃಷ್ಟಿಯ ಚಪ್ಪಾಳೆಯ ತಟ್ಟೋ ವೇಳೆ, ಹೇಗೋ ಏನೋ ಪ್ರೀತಿ ಬಂತು, ನೀನೇ ನನ್ನ ಬಾಳು ಅಂತೂ, ಭೂಮಿಲಿರು ಮೊಗ್ಗೆಲ್ಲವೂ ಹೂವಾಯಿತು. ಓ ನಲ್ಲ ನನ್ನ ಆಂತರ್ಯದಲ್ಲಿ ಮುಕ್ಕೋಟಿ ಸೂರ್ಯ ಬೆಳಗೋದು ಕಂಡೆ, ಕಾದೈತೆ ಜೀವ ಬಾರಯ್ಯ ಮಾವ. ಸಂಗಾತಿ ನಿನ್ನ ಸಂಪ್ರೀತಿಯಲ್ಲಿ ಮನಸ್ಸೆಲ್ಲ ತೇಲಾಡಿದೆ, ಬಾಳೆಲ್ಲ ನಿನಗೆ ದಾರೇನ ಎರೆದೆ, ಈ ಜೀವ ನಿನಗೆ ಮುಡಿಪಾಗಿದೆ. ಸಂಗಾತಿ ನಿನ್ನ ಸಂಪ್ರೀತಿಯಲ್ಲಿ ಮನಸ್ಸೆಲ್ಲ ತೇಲಾಡಿದೆ. ಉಚ್ಛ್ವಾಸದ ನಿಶ್ವಾಸದ ಕಾಲ್ಗೆಜ್ಜೆಯ ಸವಿನಾದದ ತುಂಬೆಲ್ಲವೂ ತುಂಬುತ್ತಿದೆ ನಿನ್ನ ಹೆಸರು. ಉಚ್ಛ್ವಾಸದ ನಿಶ್ವಾಸದ ಕಾಲ್ಗೆಜ್ಜೆಯ ಸವಿನಾದದ ತುಂಬೆಲ್ಲವೂ ತುಂಬುತ್ತಿದೆ ನಿನ್ನ ಹೆಸರು. ಕಲ್ಲು ನೀರು ಆಗೋ ಹಾಗೆ ಒಳಗೆ ಹೊರಗೆ ವಿರಹ ಬೇಗೆ, ಬಾನೆತ್ತರ ಈ ಚಿತ್ರವು ತೇಲಾಯಿತು, ಬಾನೆತ್ತರ ಈ ಚಿತ್ರವು ತೇರಾಯಿತು. ನಾನ್ ಹಿಂದ ಎಂತ ಪ್ರೀತಿನ ಕಂಡೆ, ಸದ್ದಿಲ್ಲದಂತ ರೋಮಾಂಚನಗೊಂಡೆ. ಚಿಮ್ಮೈತಿ ಪ್ರೀತಿ ಕಾರಂಜಿ ರೀತಿ, ಸಂಗಾತಿ ನಿನ್ನ ಸಂಪ್ರೀತಿಯಲ್ಲಿ ಮನಸ್ಸೆಲ್ಲ ತೇಲಾಡಿದೆ. ಬಾಳೆಲ್ಲ ನಿನಗೆ ದಾರೇನ ಎರೆದೆ, ಈ ಜೀವ ನಿನಗೆ ಮುಡಿಪಾಗಿದೆ. ಸಂಗಾತಿ ನಿನ್ನ ಸಂಪ್ರೀತಿಯಲ್ಲಿ ಮನಸ್ಸೆಲ್ಲ ತೇಲಾಡಿದೆ, ಅನುರಾಗವೆಂಬ ಗಂಗೋತ್ರಿಯಲ್ಲಿ ಕನಸೆಲ್ಲ ರಂಗಾಗಿದೆ. ಬಾಳೆಲ್ಲ ನಿನದೇ ದಾರೇನ ಇರಿದೆ, ಈ ಜೀವ ನಿನಗೆ ಮುಡಿಪಾಗಿದೆ.
ಆಗಿದೆ. ಸಂಗಾತಿ ನಿನ್ನ ಸಂಪ್ರೀತಿಯಲ್ಲಿ ಮನಸ್ಸೆಲ್ಲ ತೇಲಾಡಿದೆ. ಕಣ್ಣಲ್ಲಿರೋ ಹೊಂಗನಸಿನ ಸಲ್ಲಾಪದ ಸಲ್ಲೀಲೆಗೆ ಈ ಸೃಷ್ಟಿಯ ಚಪ್ಪಾಳೆಯ ತಟ್ಟೋ ವೇಳೆ, ಕಣ್ಣಲ್ಲಿರೋ ಹೊಂಗನಸಿನ ಸಲ್ಲಾಪದ ಸಲ್ಲೀಲೆಗೆ ಈ ಸೃಷ್ಟಿಯ ಚಪ್ಪಾಳೆಯ ತಟ್ಟೋ ವೇಳೆ, ಹೇಗೋ ಏನೋ ಪ್ರೀತಿ ಬಂತು, ನೀನೇ ನನ್ನ ಬಾಳು ಅಂತೂ, ಭೂಮಿಲಿರು ಮೊಗ್ಗೆಲ್ಲ ಹೂವಾಯಿತು. ಓನಲ್ಲ ನನ್ನ ಆಂತರ್ಯದಲ್ಲಿ ಮುಕ್ಕೋಟಿ ಸೂರ್ಯ ಬೆಳಗೋದು ಕಂಡೆ, ಕಾದೈತೆ ಜೀವ ಬಾರಯ್ಯ ಮಾವ. ಸಂಗಾತಿ ನಿನ್ನ ಸಂಪ್ರೀತಿಯಲ್ಲಿ ಮನಸ್ಸೆಲ್ಲ ತೇಲಾಡಿದೆ. ಬಾಳೆಲ್ಲ ನಿನಗೆ ದಾರೇನ ಎರೆದೆ, ಈ ಜೀವ ನಿನಗೆ ಮುಡಿಪಾಗಿದೆ. ಸಂಗಾತಿ ನಿನ್ನ ಸಂಪ್ರೀತಿಯಲ್ಲಿ ಮನಸ್ಸೆಲ್ಲ ತೇಲಾಡಿದೆ.